ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಸಬ್ ಕಾಂಪ್ಯಾಕ್ಟ್ SUVಗಳಂದರೆ ದೊಡ್ಡ ಲಿಸ್ಟೇ ಬರುತ್ತೆ. ಅದರಲ್ಲಿ ಎಲ್ಲ ಬ್ರ್ಯಾಂಡ್ಗಳನ್ನು ಅವ್ರದ್ದೇ ಆದಂಥ ಸಬ್ ಕಾಂಪ್ಯಾಕ್ಟ್ SUVಗಳನ್ನ ಲಾಂಚ್ ಮಾಡಿದ್ದಾರೆ. ಫೇವ್ರೇಟ್ ಲಿಸ್ಟ್ ನೋಡೋದಾದರೆ ಅದರಲ್ಲಿ ಈ 3XO ಕೂಡ ಒಂದು. ಸಿಕ್ಕಾಪಟ್ಟೆ ವೇರಿಯಂಟ್ಸ್ಗಳು ಸಿಗುತ್ತೆ. MX1, MX2, MX2 Pro ಸಿಗುತ್ತೆ, MX3, MX3 Pro ಸಿಗುತ್ತೆ. ಅದನ್ನು ಬಿಟ್ಟು ಈಗ ಹೊಸದಾಗಿ ಎಮ್, ಎಮ್ ಆಪ್ಷನಲ್ ಮತ್ತು ನಿಮಗೆ ಎ ವೇರಿಯಂಟ್ನ ಲಾಂಚ್ ಮಾಡಿದ್ದಾರೆ. ಅದು ಕೂಡ ರೆವ್ ಎಕ್ಸ್ ಅಂತ. ಸೊ ಏನೆಲ್ಲ ಕೊಟ್ಟಿದ್ದಾರೆ ಒಂದು ಕಾಂಪ್ಯಾಕ್ಟ್ SUVನಲ್ಲಿ, ಎಷ್ಟೆಲ್ಲ ಫೀಚರ್ಸ್ಗಳನ್ನ ಲೋಡ್ ಮಾಡಿದ್ದಾರೆ, ಅದು ಕೂಡ ಅಫೋರ್ಡಬಲ್ ಪ್ರೈಸ್ನಲ್ಲಿ ಅಂದರೆ ರೆವೆಕ್ಸ್ನ ತೋರಿಸ್ಬೋದು. ಆ್ಯಂಡ್ ಈ ಗಾಡಿ ಕೆಲವು ಆಸ್ಥೆಟಿಕ್ ಚೇಂಜಸ್ನೊಂದಿಗೆ ಬರುತ್ತೆ. ಅದರಲ್ಲಿ ಮೇಯ್ನಾಗಿ ನೋಡೋದಾದರೆ ನೋಡಿ, ಇಲ್ಲೇನು ನೋಡ್ತಾ ಇದ್ದೀರಾ, ಗ್ರಿಲ್ ಏರಿಯಾ, ಅದು ಕಂಪ್ಲೀಟ್ಲಿ ಬಾಡಿ ಕಲರಲ್ಲಿ ಸಿಗುತ್ತೆ ನಿಮಗೆ. ಆ್ಯಂಡ್ ಅದರಲ್ಲೇ ನಿಮಗೆ ಕ್ರೋಮ್ ಫಿನಿಶಿಂಗ್ ಸಿಗುತ್ತೆ. ಮಹೀಂದ್ರ ಲೋಗೋ ಬ್ಯೂಟಿಫುಲ್ ಆಗಿದೆ. And projector headlamps, LED, ಅದು ಕೂಡ ಬೈ ಫಂಕ್ಷನ್ ಇದೆ. ಲೋ ಬೀಮ್, ಹೈ ಬೀಮ್ಗೆ ಸೇಮ್ ಯೂನಿಟ್ ಬರುತ್ತೆ. ಆ್ಯಂಡ್ ಡ್ಯೂಯಲ್ ಫಂಕ್ಷನ್ ಇರುವಂಥ DRLs, day time running lamps ಮತ್ತು ಟರ್ನ್ ಇಂಡಿಕೇಟರ್ ಆಗಿ ಕೂಡ ವರ್ಕ್ ಆಗುತ್ತೆ. ಈ ವೇರಿಯಂಟ್ನಲ್ಲಿ ಫಾಗ್ ಲ್ಯಾಂಪ್ ಬರೋದಿಲ್ಲ. ಇಲ್ಲಿರೋದು ರೆವೆಕ್ಸ್ ಎ ವೇರಿಯಂಟ್. ಆ್ಯಂಡ್ ಯಾವುದೆಲ್ಲ ಇಂಜಿನ್ ಆಪ್ಷನ್ ಬರುತ್ತೆ ರೆವೆಕ್ಸ್ನಲ್ಲಿ ಅಂತ ನೋಡೋದಾದರೆ, ಒಂದು MPFI ಸಿಗುತ್ತೆ. ಅದನ್ನು ಬಿಟ್ಟರೆ ನಿಮಗೆ TGDI ಕೂಡ ಸಿಗುತ್ತೆ. ಸೊ ಇಲ್ಲಿರೋದು ರೆವೆಕ್ಸ್ ಎ ವೇರಿಯಂಟ್. ಆ್ಯಂಡ್ ಚೇಂಜಸ್ ಅಂತ ಬಂದರೆ, ನಾನು ಹೇಳಿದ ರೀತಿ ನಿಮಗೆ ಫ್ರಂಟ್ ಫೇಶಿಯದಲ್ಲಿ ಚೇಂಜಸ್ ಇದೆ. ಆ್ಯಂಡ್ ಡ್ಯೂಯಲ್ ಟೋನ್ ಕಾಂಬಿನೇಷನಲ್ಲಿ ಸಿಗುತ್ತೆ. ಟೋಟಲ್ ಆಗಿ ಐದು ಕಲರ್ ಆಪ್ಷನ್ ಸಿಗುತ್ತೆ. ಆ್ಯಂಡ್ ಸೈಡ್ ಪ್ರೊಫೈಲಿಗೆ ಬಂದರೆ ಮೇಯ್ನಾಗಿ ನೀವು ನೋಟಿಸ್ ಮಾಡೋದು ನೋಡಿ, ಅಲಾಯ್ ವೀಲ್ಸ್ ಚೇಂಜ್ ಆಗಿದೆ. ಸೊ ಏನು ನಿಮಗೆ ಕ್ರೋಮ್ ಫಿನಿಶಿಂಗ್ ಬರ್ತಿತ್ತು, ಆ ಥರ ಇಲ್ಲ. ಕಂಪ್ಲೀಟ್ಲಿ ಗ್ಲಾಸ್ ಬ್ಲ್ಯಾಕ್ ಅಥವಾ ಇದನ್ನು ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಅಂತಲೂ ಹೇಳ್ತಾರೆ. ಆ್ಯಂಡ್ ನಿಮಗೆ M, M optional and even ಏನಲ್ಲೂ ಕೂಡ ಆಲ್ ವೀಲ್ ಡಿಸ್ಕ್ ಬ್ರೇಕ್ ಸಿಗುತ್ತೆ. ಸೊ ಬ್ರೇಕಿಂಗ್ ಎಫಿಷಿಯನ್ಸಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಒಂದು SUV ಅಂಡರಲ್ಲಿ ಬರೋದ್ರಿಂದ ಫುಲ್ ಬಾಡಿ ಕ್ಲಾಡಿಂಗ್ ನೋಡ್ಬೋದು. ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ. ಡೋರ್ನ ಬಾಟಮಲ್ಲೂ ಕೂಡ ಕಂಪ್ಲೀಟಾಗಿ ಕ್ಲಾಡಿಂಗ್ ಇದೆ. ಒಂದು SUV ಸ್ಟ್ಯಾನ್ಸ್ನ ಕೊಡುತ್ತೆ ನೋಡೋದಕ್ಕೆ. ಇನ್ನು ರೆವೆಕ್ಸ್ ಪ್ರೈಸ್ ರೇಂಜ್ ನೋಡೋದಾದರೆ 8,94,000ದಿಂದ ನಿಮಗೆ 12,99,000ದವರೆಗೂ ಇದೆ. ಆ್ಯಂಡ್ ಸೈಡ್ ಪ್ರೊಫೈಲ್ ನೋಡಿ, ಸಬ್ ಕಾಂಪ್ಯಾಕ್ಟ್ SUVನಲ್ಲೇ ಆಲ್ಮೋಸ್ಟ್ ಒಂದು ಜಾಸ್ತಿ ವೀಲ್ ಬೇಸ್ ಇರುವಂಥ ಗಾಡಿ ಅಂದರೆ ಅದು 3XO. 2.6 metre ಬರುತ್ತೆ. ಆ್ಯಂಡ್ ಗಾಡಿ ಲೆಂತ್ ನಿಮಗೆ ಸಬ್ 4 ಮೀಟರೇ ಬರುತ್ತೆ. 4 ಮೀಟರ್ಗಿಂತ ಏನು ಜಾಸ್ತಿ ಇಲ್ಲ. ಬಟ್ ಈ ವೀಲ್ ಬೇಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಂಫರ್ಟ್ ಚೆನ್ನಾಗಿದೆ. ಬೂಟ್ ಸ್ಪೇಸ್ ಕಮ್ಮಿ ಇದೆ. ಆ್ಯಂಡ್ ಒಳಗೆ ಕೂರೋದಕ್ಕೆ ಸ್ಪೇಷಿಯಸ್ ಆಗಿದೆ, ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಇಲ್ಲಿ TGDI automatic badging ಇದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ORVM ಇದೆ, ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿ ನಿಮಗೆ 360 ಡಿಗ್ರಿ ಕ್ಯಾಮ್ರಾ ಆ ಥರ ಏನೂ ಸಿಗಲ್ಲ, ರಿವರ್ಸ್ ಕ್ಯಾಮ್ರಾ ಮಾತ್ರ ಸಿಗುತ್ತೆ. ಆ್ಯಂಡ್ ಕಂಪ್ಲೀಟ್ಲಿ ಬಾಡಿ ಕಲರ್ ಇರುವಂಥ ಡೋರ್ ಹ್ಯಾಂಡಲ್ಸ್ ಜೊತೆಗೆ ಬಿ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿದೆ. ಡ್ಯೂಯಲ್ ಟೋನ್ ಕಾಂಬಿನೇಷನ್ ಜೊತೆಗೆ ಬ್ಲ್ಯಾಕ್ ಕಲರ್ನಲ್ಲಿ ರೂಫ್ ರೈಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿ 42 ಲೀಟರ್ನಷ್ಟು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಆ್ಯಂಡ್ 363 ಲೀಟರ್ನಷ್ಟು ಬೂಟ್ ಸ್ಪೇಸ್ ಇದೆ. ಸೊ ಬೂಟ್ನ ತೋರಿಸ್ಬೇಕಂದ್ರೆ ಇಲ್ಲಿ ಮ್ಯಾಗ್ನೆಟಿಕ್ ಬಟನ್ ಇದೆ, ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಈ ಗಾಡಿನಲ್ಲಿ ನಿಮಗೆ ಪಾರ್ಸಲ್ ಶೆಲ್ಫ್ ಸಿಗೋದಿಲ್ಲ, ಅದನ್ನು ಆಕ್ಸೆಸರಿಯಾಗಿ ನೀವು ಹಾಕಿಸ್ಕೋಬೇಕಾಗತ್ತೆ. ಆ್ಯಂಡ್ ರೇರ್ ಪ್ರೊಫೈಲ್ ನೋಡೋದಾದರೆ ಬಂಪರೇ ದೊಡ್ಡದಾಗಿದೆ ಸಿಕ್ಕಾಪಟ್ಟೆ. ಫುಲ್ ಬ್ಲ್ಯಾಕ್ ಕಲರ್ ಜೊತೆಗೆ ಸ್ವಲ್ಪ ಸಿಲ್ವರ್ ಕಲರ್ನ ಕೂಡ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ರಿಫ್ಲೆಕ್ಟರ್ಸ್ ಏನು ನೀವು ಮುಂದೆ DRL ನೋಡಿದ್ರಿ, ಅದೇ ಶೇಪ್ನಲ್ಲಿ ಸ್ವಲ್ಪ ರಿಫ್ಲೆಕ್ಟರ್ಸ್ನ ಕೊಟ್ಟಿದ್ದಾರೆ. ಜೊತೆಗೆ ಟೈಲ್ ಲ್ಯಾಂಪ್ ನೋಡಿ, ಕಂಪ್ಲೀಟಾಗಿ ಎಂಡ್ ಟು ಎಂಡ್ ಕನೆಕ್ಟ್ ಆಗಿದೆ. ಆ್ಯಂಡ್ ಟರ್ನ್ ಇಂಡಿಕೇಟರ್ ಅದರಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ರಿವರ್ಸಿಂಗ್ ಲ್ಯಾಂಪ್ ಅದನ್ನು ಕೂಡ ಇದರಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಒಂದೇ ಹೌಸಿಂಗ್ನಲ್ಲಿ ಬರುತ್ತೆ, ಸ್ಪ್ಲಿಟ್ ಟೈಪ್ನಲ್ಲಿದೆ. ಆ್ಯಂಡ್ ಇಲ್ಲಿ XUV 3XO badging ಜೊತೆಗೆ ಮಹೀಂದ್ರ ಲೋಗೋ ಕೊಟ್ಟಿದ್ದಾರೆ. ಆ್ಯಂಡ್ ವೈಪರ್, ವಾಷರ್, ಡಿಫಾಗರ್ ಬರುತ್ತೆ. ಆ್ಯಂಡ್ ಸ್ಪ್ಯಾಟ್ಸ್ ಕೊಟ್ಟಿದ್ದಾರೆ ವಿಂಡಲ್ಲಿ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಮತ್ತು ಶಾರ್ಕ್ ಫಿನ್ ಆ್ಯಂಟನ ಕೊಟ್ಟಿಲ್ಲ, ಜಸ್ಟ್ ಸ್ಟಿಕ್ ಆ್ಯಂಟನ ಕೊಟ್ಟಿದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿ ಪ್ಯಾನೋರಾಮಿಕ್ ಸನ್ರೂಫ್ ಬರುತ್ತೆ. ಆ್ಯಂಡ್ ಬಂಪರ್ನಲ್ಲಿ ಅಲ್ಟ್ರಾಸಾನಿಕ್ ಸೆನ್ಸರ್ಸ್, ರಿವರ್ಸಿಂಗ್ ಮಾಡಬೇಕಾದ್ರೆ ಹೆಲ್ಪ್ ಆಗುತ್ತೆ. ಈಗ ಒಳಗೋಗೋಣ ಡೈರೆಕ್ಟಾಗಿ. ನಿಮಗೆ ಎಮ್, ಎಮ್ ಆಪ್ಷನಲ್ ಮತ್ತು ಎ ಎಲ್ಲದರಲ್ಲೂ ನಿಮಗೆ ಲೆದರೆಟ್ ಸೀಟ್ ಅಪಾಲ್ಸ್ಟ್ರಿ ಸಿಗುತ್ತೆ. ಕಂಪ್ಲೀಟಾಗಿ ಬ್ಲ್ಯಾಕ್ ಥೀಮ್ ಇದೆ ನೋಡಿ, ಯಾವ ಥರ ಕಾಣ್ತಾ ಇದೆ ಅಂತ. ಆ್ಯಂಡ್ ಸೆಂಟರ್ನಲ್ಲಿ ಕೂರುವಂಥವ್ರಿಗೆ ಅಡ್ಜಸ್ಟಬಲ್, ಅಂದರೆ ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. ಆ್ಯಂಡ್ ಸೆಂಟರ್ ಆರ್ಮ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅದರಲ್ಲಿ ಎರಡು ಕಪ್ ಹೋಲ್ಡರ್ಸ್ ಕೂಡ ಇದೆ ನೋಡಿ. ಎರಡು ಕಪ್ ಹೋಲ್ಡರ್ಸ್ ಜೊತೆಗೆ ಸೆಂಟ್ರಲ್ ಕೂರುವಂಥವ್ರಿಗೆ ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. ಸೊ ಬೇರೆ ಕಾರ್ಗಳಲ್ಲಿ, ಸಬ್ ಕಾಂಪ್ಯಾಕ್ಟ್ XUVಗಳಲ್ಲಿ ಮಿಸ್ ಆಗುತ್ತೆ ಇದೊಂದು ಸೆಂಟ್ರಲ್ ಕೂರುವಂಥವ್ರಿಗೆ. ಬಟ್ ಅದನ್ನು 3XOನಲ್ಲಿ ಆ್ಯಡ್ ಮಾಡಿದ್ದಾರೆ. ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಬರುತ್ತೆ. ಥೀಮ್ ನೋಡಿ, ಕಂಪ್ಲೀಟಾಗಿ ಬ್ಲ್ಯಾಕ್ ಇದೆ. ಬಟ್ ರೂಫಲ್ಲಿ ಮಾತ್ರ ನಿಮಗೆ ವೈಟ್ ಕಲರ್ ಇದೆ. ಕೊಳೆ ಆಗೋಂಥ ಚಾನ್ಸ್ ಇದ್ದೇ ಇರುತ್ತೆ. ನಮ್ಮ ಕಾರ್ಗಳು ಅಷ್ಟೇ, ವೈಟ್ ರೂಫ್ ಇದೆ, ಮುಟ್ಟಿ ಮುಟ್ಟಿ ಕೊಳೆ ಆಗ್ಬಿಟ್ಟಿದೆ ಆಲ್ಮೋಸ್ಟು. ಆ್ಯಂಡ್ ಡೋರ್ ನೋಡಿ, ಡೋರ್ ಇಂಟೀರಿಯರ್ ಕೂಡ ವೈಟ್ ಆ್ಯಂಡ್ ಬ್ಲ್ಯಾಕ್ ಥೀಮ್ ಇದೆ. ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಪವರ್ ವಿಂಡೋ ಕಂಟ್ರೋಲ್, ಅದು ಇಲ್ಯುಮಿನೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಕ್ರೋಮ್ನ ಡೋರ್ ಹ್ಯಾಂಡಲ್, ಇದು ಸ್ವಲ್ಪ ಸಿಲ್ವರ್ ಅಂತ ಹೇಳ್ಬೋದು ಅಥವಾ ಪ್ರೀಮಿಯಂ ಕ್ರೋಮ್ ಅಂತ ಹೇಳ್ತಾರೆ. ಲಾಕ್ ಇದೆ. ಆ್ಯಂಡ್ ಸ್ಪೀಕರ್ನ ಪ್ಲೇಸ್ಮೆಂಟ್ ಇಲ್ಲಿ ನೋಡ್ಬೋದು. ಆ್ಯಂಡ್ ತುಂಬ ಕಾರ್ಗಳಲ್ಲಿ ಮಿಸ್ ಆಗುವಂಥದ್ದು ಲೆದರೆಟ್ ಸೀಟ್ ಅಪಾಲ್ಸ್ಟ್ರಿ ಕೊಟ್ಟಾಗ ಪಾಕೆಟ್ಗಳು. ಕೆಲವು ಗಾಡಿಗಳಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ ಫ್ಯಾಬ್ರಿಕ್ ಸೀಟ್ ಸಿಕ್ಕಿದಾಗ ಮಿಸ್ ಆಗಿರುತ್ತೆ. ಏನಕ್ಕೆ ಅಂದರೆ, ನೀವೇನಾದರೂ ಅಕಸ್ಮಾತ್ ಅದ್ರ ಮೇಲೆ ಸೀಟ್ ಕವರ್ ಹಾಕ್ಸಿದ್ರೆ ನೀವು ಪಾಕೆಟ್ಸ್ ಹಾಕಿಸ್ಕೋಬೋದು ಅಂತ ಕೊಟ್ಟಿರಲ್ಲ. ಬಟ್ ಈ ಗಾಡಿನಲ್ಲಿ ಸ್ಪೆಸಿಫಿಕ್ ಆಗಿ ನೋಡಿ, ಎರಡು ಸೀಟ್ಗೂ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಐಟಮ್ಸ್ನ ಆರಾಮಾಗಿ ಇಡ್ಬೋದು. ಆ್ಯಂಡ್ ಇಲ್ಲಿ AC vents ಹಿಂದೆ ಕೂರುವಂಥವ್ರಿಗೆ. ಆ್ಯಂಡ್ ಮೊಬೈಲ್ ಇಡೋದಕ್ಕೆ ಸ್ವಲ್ಪ ಜಾಗ ಇದೆ, ಪೂರ್ತಿ ಹೋಗಲ್ಲ, ಅರ್ಧ ಮೊಬೈಲ್ ಮಾತ್ರ ಹೋಗುತ್ತೆ. ಆ್ಯಂಡ್ ಸಿ ಟೈಪ್ ಪೋರ್ಟ್ ಇದೆ, ಫಾಸ್ಟ್ ಚಾರ್ಜಿಂಗ್ ಪೋರ್ಟ್, ಅದು ಮೊಬೈಲ್ ಚಾರ್ಜ್ ಮಾಡ್ಕೋಬೋದು. ಕೆಳಗೆ ಒಂದು 12 ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಹಂಪೇನು ಅಷ್ಟು ದೊಡ್ಡದಾಗಿಲ್ಲ ಸೆಂಟ್ರಲ್ಲಿ. ಆ್ಯಂಡ್ ಸ್ಪೇಸ್ ನೋಡಿದ್ರೆ ನನಗನ್ನಿಸ್ತಾ ಇರೋದು ನನ್ನ ಸೈಜ್ ಅವರು ಮೂರು ಜನ ಕೂರೋಷ್ಟೊಂದು ಸ್ಪೇಸ್ ಇದೆ ನೋಡಿ. ಆ್ಯಂಡ್ ಸೆಂಟ್ರಲ್ಲಿ ಯಾವುದೇ ಹಂಪಿಲ್ಲ, ಆರಾಮಾಗಿ ಸೆಂಟ್ರಲ್ ಕೂರೋರು ಒಳ್ಳೆ ರೆಸ್ಟ್ ಮಾಡ್ಬೋದು. ಆ್ಯಂಡ್ ಪ್ಯಾನರಾಮಿಕ್ ಸನ್ ರೂಫ್ ಇದೆ. ಸೊ ಈ ಪ್ಯಾನರಾಮಿಕ್ ಸನ್ ರೂಫ್ ಇರೋದ್ರಿಂದ ಏನಾಯಿತು, ಸೆಂಟ್ರಲ್ಲಿ ಯಾವುದೇ ಕ್ಯಾಬಿನ್ ಲ್ಯಾಂಪ್ ಇಲ್ಲ, ಅದನ್ನು ಸೈಡಿಗೆ ಶಿಫ್ಟ್ ಮಾಡಿದ್ದಾರೆ. LEDನಲ್ಲಿ ಕೊಟ್ಟಿದ್ದಾರೆ. ಇದು ರಿಟ್ರಾಕ್ಟಬಲ್ ಗ್ರಾಬ್ ಹ್ಯಾಂಡಲ್ ಜೊತೆಗೆ ಕೋಟ್ ಇದೆ. ನೀವೇನಾದರೂ ಮದುವೆ, ಯಾರಾದರೂ ಫ್ರೆಂಡ್ ಅಥವಾ ನಿಮ್ಮ ಮದುವೆಗೆ ಹೋಗ್ತಾ ಇದ್ದೀರಾ ಅಂತಂದರೆ, ಕೋಟ್ ಏನಾದರೂ ಹ್ಯಾಂಗ್ ಮಾಡ್ತೀರಾ ಅಂದರೆ ಇಲ್ಲಿ ಆರಾಮಾಗಿ ಹ್ಯಾಂಗ್ ಮಾಡ್ಬೋದು. ಆ್ಯಂಡ್ ಹಾಗೆ ಸ್ವಲ್ಪ ಇಲ್ಲಿ ನೋಡಿದ್ರೆ ಹೈಟ್ ಅಡ್ಜಸ್ಟಬಲ್ ಸೀಟ್ ಬೆಲ್ಟ್ ಬರುತ್ತೆ ಫ್ರಂಟಲ್ಲಿ ಕೂರುವಂಥವ್ರಿಗೆ. ಹಿಂದೆ ಕೂರುವಂಥವ್ರಿಗೆ 3 ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ. ಲೋಡ್ ಲಿಮಿಟರ್ಸ್, ಪ್ರಿಟೆನ್ಷನರ್ಸ್ ಎಲ್ಲ ಕೊಟ್ಟೆ ಕೊಡ್ತಾರೆ ಇದರಲ್ಲಿ. ಚೇಂಜಸ್ ಅಂತಂದರೆ ಮೇಯ್ನಾಗಿ ನಾನು ಹೇಳಿದ ರೀತಿ ನಿಮಗೆ ರೆವೆಕ್ಸ್ ಬ್ಯಾಡ್ಜಿಂಗ್ ನೋಡಿ ಇಲ್ಲಿ ಚೆನ್ನಾಗಿದೆ ನೋಡೋದಕ್ಕೆ. ಫಾಂಟ್ ಏನಿದೆ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ರೆವ್ ಎಕ್ಸ್ನಲ್ಲಿ ರೆಡ್ ಕಲರ್ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಇದೇ ಬ್ಯಾಡ್ಜಿಂಗ್ ಹಿಂದೆನೂ ಕೊಟ್ಟಿದ್ದಾರೆ, ಲೆಫ್ಟ್ ಸೈಡಲ್ಲೂ ಕೂಡ ಸಿಗುತ್ತೆ. ಈಗ ಡೈರೆಕ್ಟಾಗಿ ಡ್ರೈವರ್ ಸೀಟ್ ಕಡೆ ಹೋಗೋಣ ಬನ್ನಿ.
ಈ ಗಾಡಿನಲ್ಲಿ ರೆವೆಕ್ಸ್ ಎನಲ್ಲಿ ನಿಮಗೆ ಪುಷ್ ಸ್ಟಾರ್ಟ್ ಬಟನ್ ಬರುತ್ತೆ, ಕೀಲೆಸ್ ಎಂಟ್ರಿ ಇದೆ. ಕೀ ಜೇಬಲ್ ಇದ್ದರೆ ಸಾಕು, ಈ ಬಟನ್ ಪ್ರೆಸ್ ಮಾಡಿದ್ರೆ ಡೋರ್ಸ್ ಎಲ್ಲ ಲಾಕ್ ಆಗುತ್ತೆ. ಮತ್ತೆ ಪ್ರೆಸ್ ಮಾಡಿದಾಗ ಡೋರ್ಸ್ ಎಲ್ಲ ಅನ್ಲಾಕ್ ಆಗುತ್ತೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಕೀ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಡೋರ್ ಇಂಟೀರಿಯರ್ ನೋಡಿ, ಇಲ್ಲೂ ಕೂಡ white and black theme use ಮಾಡಿದ್ದಾರೆ. ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಬರುತ್ತೆ, ಎಲ್ಲದಕ್ಕೂ ಇಲ್ಯುಮಿನೇಷನ್ ಇದೆ. ಡ್ರೈವರ್ ಸೈಡ್ಗೆ ಒನ್ ಟಚ್ ಡೌನ್ ಮತ್ತು ಒನ್ ಟಚ್ ಅಪ್ ಫಂಕ್ಷನ್ ಇದೆ. ಜೊತೆಗೆ ಆಂಟಿ ಪಿಂಚ್ ಫೀಚರ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಗ್ರ್ಯಾಬ್ ಹ್ಯಾಂಡಲ್ ಡೋರ್ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಆರ್ಮ್ ಪ್ಯಾಡ್ನಲ್ಲಿ ORVMನ ಕಂಟ್ರೋಲರ್ ಜೊತೆಗೆ ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಇಲ್ಲಿ ಬಾಟಲ್ ಹೋಲ್ಡರ್ ಮ್ಯಾಪ್ ಪಾಕೆಟ್ ಕೊಟ್ಟಿದ್ದಾರೆ. ಆ್ಯಂಡ್ ಒಳಗೆ ನೋಡಿದ್ರೆ ಸೀಟ್ ಸಖತ್ತಾಗಿದೆ, ಒಳ್ಳೆ ಬಾಲ್ಸ್ಟರ್ಸ್ ಕೊಟ್ಟಿದ್ದಾರೆ ಸೈಡಲ್ಲಿ, ಒಳ್ಳೆ ಸಪೋರ್ಟ್ ಇದೆ. ಆ್ಯಂಡ್ ಹಿಂದೆನೂ ಕೂಡ ಹೌದು, ತುಂಬ ಸಪೋರ್ಟ್ ಇದೆ. ಡ್ರೈವ್ ಮಾಡಬೇಕಾದ್ರೆ ಯಾವುದೇ ಘಾಟ್ ಸೆಕ್ಷನ್ ಆಗಲಿ ಆರಾಮಾಗಿ ಕೂತ್ಕೊಂಡು ಡ್ರೈವ್ ಮಾಡ್ಬೋದು. ಮುಂದೆ ಇರೋರು, ಹಿಂದೆ ಇರೋರಿಗೆ ಸ್ವಲ್ಪ ಬಾಡಿ ರೋಲ್ ಫೀಲ್ ಆಗುತ್ತೆ, ಯಾಕಂದರೆ ಗಾಡಿ ಹೈಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ. ಆ್ಯಂಡ್ ಇಲ್ಲಿ 6 way adjustable, manually adjustable driver seat ಕೊಟ್ಟಿದ್ದಾರೆ. ಇದನ್ನು ಯೂಸ್ ಮಾಡಿಕೊಂಡು ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದು. And front and back as usual lever ಕೊಟ್ಟಿದ್ದಾರೆ. And steering wheel leather wrap ಮಾಡಿದ್ದಾರೆ, ಕಂಪ್ಲೀಟಾಗಿ ಸರ್ಕ್ಯುಲರ್ ಟೈಪ್ನಲ್ಲಿದೆ, ಡಿ ಕಟ್ ಏನು ಕೊಟ್ಟಿಲ್ಲ. 4 ಸ್ಪೋಕ್ ಸ್ಟೇರಿಂಗ್ ವೀಲ್ ಇದು ನೋಡಿ, ಇಲ್ಲೆರಡು ಸ್ಪೋಕ್ ಇದೆ, ಇಲ್ಲೆರಡು ಸ್ಪೋಕ್ ಇದೆ. ಕಂಪ್ಲೀಟಾಗಿ ಬಟನ್ಸ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಕಂಟ್ರೋಲ್ ಮಾಡೋದಕ್ಕಾಗಿರ್ಬೋದು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಆ್ಯಂಡ್ ಈವನ್ ಕ್ರೂಸ್ ಕಂಟ್ರೋಲ್ಗೆ ಬೇಕಿರುವಂಥ ಬಟನ್ ಇದೆ. ಎಸ್, ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಕೂಡ ಬರುತ್ತೆ. ಆ್ಯಂಡ್ ಸ್ಟೇರಿಂಗ್ ವೀಲ್ನ ಹೈಟ್ ಮಾತ್ರ ಅಡ್ಜಸ್ಟ್ ಮಾಡ್ಬೋದು, ರೀಚ್ ಅಡ್ಜಸ್ಟ್ ಮಾಡೋದಕ್ಕೆ ಆಪ್ಷನ್ ಇಲ್ಲ. ಇನ್ನು ಪುಷ್ ಸ್ಟಾರ್ಟ್ ಬಟನ್ ನೋಡಿ ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿರುವಂಥ ಗ್ರಾಫಿಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಸೇಮ್ ನಿಮಗೆ 700ನಲ್ಲಿ ಏನು ಸಿಗುತ್ತೆ ಆ ಥರನೇ ಗ್ರಾಫಿಕ್ಸ್ ಕೊಟ್ಟಿರೋದು. ಸೊ ಫ್ಯಾನ್ ಸ್ಪೀಡ್ ಸ್ವಲ್ಪ ಕಮ್ಮಿ ಮಾಡೋಣ, ಲೋ ರನ್ ಆಗಿದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಕಂಪ್ಲೀಟ್ಲಿ ಡಿಜಿಟಲ್ ಯೂನಿಟ್ ಕೊಟ್ಟಿದ್ದಾರೆ, ಕ್ಲಸ್ಟರು. ಸೊ ಇದರಲ್ಲಿ ಡ್ರೈವಿಂಗ್ ಡಾಟಾ ಏನೆಲ್ಲ ಬೇಕು ಪ್ರತಿಯೊಂದು ತೋರಿಸುತ್ತೆ. ಸೊ ಆ್ಯಸ್ ಯೂಶುವಲ್ ಏನೆಲ್ಲ ಇರುತ್ತೆ ನಿಮಗೆ ಗೊತ್ತೇ ಇದೆ. ಇಲ್ಲಿ 10.25 inch touch screen infotainment system ಕೊಟ್ಟಿದ್ದಾರೆ. Wireless Android Auto, Apple CarPlay ಬರುತ್ತೆ. ಆ್ಯಂಡ್ ರಿವರ್ಸ್ ಕ್ಯಾಮ್ರಾ ಕ್ಲಾರಿಟಿ ಹೇಗಿದೆ ನೋಡುವ. ಓಕೆ, ಚೆನ್ನಾಗಿದೆ, ಹಿಂದೆ ಪ್ರಾಪರಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ನಾಯ್ಸ್ ಇದೆ ಯಾಕಂದರೆ ಡಾರ್ಕ್ ಇರೋದ್ರಿಂದ. ಆ್ಯಂಡ್ ಡೈನಾಮಿಕ್ ಗೈಡ್ವೇಸ್ ಕೊಟ್ಟಿದ್ದಾರಾ? ಎಸ್, ಡೈನಾಮಿಕ್ ಗೈಡ್ವೇಸ್ ಇದೆ. ಸೊ ನೀವು ರಿವರ್ಸ್ ಮಾಡಬೇಕಾದ್ರೆ ಟ್ರ್ಯಾಕ್ನ ತೋರಿಸುತ್ತೆ ಎಲ್ಲಿಗೆ ಹೋಗ್ಬೋದು ಗಾಡಿ ಅಂತ. ಆ್ಯಂಡ್ ನೀವು ಸ್ಕ್ರೀನ್ ಶಾಟ್ ಕೂಡ ತೊಗೋಬೋದು ಇದ್ರದ್ದು. ಆ್ಯಂಡ್ ಇಲ್ಲಿ ಸೆನ್ಸರ್ ಏನಿದೆ ಅದನ್ನು ಏನಾದರೂ ಡಿಟೆಕ್ಟ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ. ಕ್ಲಾರಿಟಿ ಚೆನ್ನಾಗಿದೆ. ಅದನ್ನು ಬಿಟ್ಟರೆ ಮ್ಯೂಸಿಕ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಇದರಲ್ಲಿ ಎಲ್ಲ ನಿಮಗೆ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇಲ್ಲಿ ವಾಲ್ಯೂಮ್ ರಾಕರ್ ಕೊಟ್ಟಿದ್ದಾರೆ. ಸೊ ಮ್ಯೂಸಿಕ್ ಆಲ್ರೆಡಿ ಆನ್ ಆಗಿದೆ. ಆ್ಯಂಡ್ ಈ ಸಿಸ್ಟಮ್ಗೆ ಬೇಕಿರುವಂಥ ಕೆಲವು ಬಟನ್ಸ್ ಇಲ್ಲೇ ಕೊಟ್ಟಿದ್ದಾರೆ. ಹೋಮ್ ಬಟನ್, ಕಾಲ್ ಬಟನ್ ಮತ್ತು ರೇಡಿಯೋ ಬಟನ್ನ. ಆ್ಯಂಡ್ ಸೆಂಟರ್ ಕನ್ಸೋಲ್ನಲ್ಲಿ AC unit ಅಥವಾ AC vents ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೆಲವು ಬಟನ್ಸ್ ಏನಿದೆ ಟ್ರ್ಯಾಕ್ಷನ್ ಕಂಟ್ರೋಲ್ನ ಆನ್ ಆಫ್ ಮಾಡೋದಕ್ಕೆ, ಡ್ರೈವ್ ಮೋಡ್ನ ಸೆಲೆಕ್ಟ್ ಮಾಡೋದಕ್ಕೆ. ನೋಡಿ ಈಗ ಝ್ಯಾಪ್, ಜಿಪ್ ಝ್ಯಾಪ್ ಝೂಮ್ ಅಂತ ಬರುತ್ತೆ. ಸೊ ಎಕಾನಮಿ, ಸಿಟಿ ಮತ್ತು ಸ್ಪೋರ್ಟ್ಸ್ ಮೋಡ್ ಏನು ಬರುತ್ತೆ ಅದನ್ನು ಇಲ್ಲಿ ಜಿಪ್ ಝ್ಯಾಪ್ ಝೂಮ್ ಅಂತ ತೋರಿಸಿರೋದು. ನಾವು ಇಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ಚೇಂಜ್ ಆಗ್ತಿಲ್ಲ, ಇಲ್ಲಿ ಸ್ಕ್ರೀನ್ನ ಯೂಸ್ ಮಾಡ್ಕೊಂಡೆ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಥೀಮ್ ಕೂಡ ಚೇಂಜ್ ಆಗುತ್ತೆ. ಆ್ಯಂಡ್ ಇಲ್ಲಿ ಏರ್ ಬ್ಯಾಗ್ನ ಆನ್ ಆಫ್ ಮಾಡೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ. ಏನಕ್ಕೆ ಏರ್ ಬ್ಯಾಗ್ ಆನ್ ಆಫ್ ಮಾಡಬೇಕಂದ್ರೆ ಈ ಸೀಟಲ್ಲಿ ಕೋ ಪ್ಯಾಸೆಂಜರ್ ಡ್ರೈವರ್ ಪಕ್ಕದಲ್ಲಿ ಏನು ಕೂರ್ತಾರೆ ಅಲ್ಲೇನಾದರೂ ಚಿಕ್ಕ ಮಕ್ಕಳ ಸೀಟ್ ಏನಾದರೂ ಮೌಂಟ್ ಮಾಡಿದರೆ ನೀವು ಏರ್ ಬ್ಯಾಗ್ನ ಆಫ್ ಮಾಡಬೇಕಾಗತ್ತೆ, ಆವಾಗ ಬಟನ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ರೇರ್ ವಿಂಡ್ಶೀಲ್ಡ್ನ ಡಿಫಾಗರ್ ಆನ್ ಮಾಡೋದಕ್ಕೆ. ಜೊತೆಗೆ ಇಲ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಬರುತ್ತೆ, ಇಲ್ಲಿ ಅದಕ್ಕೆ ಸಪ್ರೇಟಾಗಿ ಯೂನಿಟ್ ಇದೆ. ಆ್ಯಂಡ್ ಇದರಲ್ಲಿ ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ. ಅಂದರೆ ಈ ಕಡೆ ಕುಂತಿರೋರಿಗೆ ಬೇರೆ ಟೆಂಪ್ರೇಚರ್ ಸೆಟ್ ಮಾಡ್ಬೋದು, ಈ ಕಡೆ ಕುಂತಿರೋರ್ಗೆ ಬೇರೆ ಟೆಂಪ್ರೇಚರ್ನ ಸೆಟ್ ಮಾಡ್ಬೋದು. ಟೆಂಪ್ರೇಚರ್ ಸೆಟ್ ಮಾಡೋದಕ್ಕೆ ಈ ನಾಬ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಆಟೋ ಆನ್ ಮಾಡೋದಕ್ಕೆ ಇಲ್ಲೇ ಬಟನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕೂಡ ಸೇಮ್ AC ಯೂನಿಟ್ಗೆ ರಿಲೇಟ್ ಆಗಿರುವಂಥ ಬಟನ್ಸ್. ನೋಡಿ, ಇಲ್ಲಿ ಫ್ರಂಟ್ ಡಿಫಾಗರ್ ಆನ್ ಮಾಡೋದಕ್ಕೆ, ರೀಸರ್ಕ್ಯುಲೇಷನ್ಗೆ ಬಟನ್ ಕೊಟ್ಟಿದ್ದಾರೆ. ಡ್ಯೂಯಲ್ ಬೇಕಾ ಅಥವಾ ಸಿಂಗಲ್ ಬೇಕಾ, ಅದನ್ನು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಒಂದು USB port ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಪೆನ್ ಡ್ರೈವ್ ಹಾಕೋಬೋದು ಅಥವಾ ವೈರ್ಡ್ ನೀವು ಆಂಡ್ರಾಯ್ಡ್ ಆಟೋ ಅಥವಾ ಆ್ಯಪಲ್ ಕಾರ್ಪ್ಲೇ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಯೂಸ್ ಮಾಡ್ಕೋಬೋದು. ವೈರ್ಲೆಸ್ ಚಾರ್ಜರ್ ಬರುತ್ತೆ. ಸೊ ಈಗ ಬರ್ತಿರೋಂಥ ಮ್ಯಾಕ್ಸಿಮಮ್ ಕಾರ್ಗಳಲ್ಲಿ ವೈರ್ಲೆಸ್ ಚಾರ್ಜರ್ ಕೊಡ್ತಾ ಇದ್ದಾರೆ. ಅದನ್ನು ಈ 3XO ಕೂಡ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿರೋದು ಆಟೋಮೆಟಿಕ್ ವೇರಿಯಂಟ್. ಸೊ ಅದಕ್ಕೆ ನಿಮಗೆ ಆಟೋಮೆಟಿಕ್ ಫಂಕ್ಷನ್ಸ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಎರಡು ಕಪ್ ಹೋಲ್ಡರ್ಸ್ ಬರುತ್ತೆ. ಹ್ಯಾಂಡ್ ಬ್ರೇಕ್ ಪ್ಲೇಸ್ಮೆಂಟ್ ಜೊತೆಗೆ ಸ್ಲೈಡಬಲ್ ಆರ್ಮ್ರೆಸ್ಟ್ ಇದೆಯಾ? ಇಲ್ಲ, ಫಿಕ್ಸ್ ಇದೆ. ಆ್ಯಂಡ್ ಇದರ ಕೆಳಗೆ ಸ್ಟೋರೇಜ್ ಸ್ಪೇಸ್ ಇದೆ. ಸಣ್ಣ ಪುಟ್ಟ ಐಟಮ್ಸ್ನ ಇದರೊಳಗೆ ಇಡ್ಬೋದು. ಆ್ಯಂಡ್ ಇಲ್ಲಿ ಸ್ವಲ್ಪ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಡಿಸೈನ್ ಕೂಡ ಚೆನ್ನಾಗಿದೆ. ಇಲ್ಲಿ ಗ್ಲೌ ಬಾಕ್ಸ್ ಎಸ್ ಸಫಿಷಿಯೆಂಟ್ ಆಗಿದೆ. ಸ್ಪೇಸು ಸಫಿಷಿಯೆಂಟ್ ಏನು, ತುಂಬಾ ಇದೆ. ಸಿಕ್ಕಾಪಟ್ಟೆ ಐಟಮ್ಸ್ನ ಇಡ್ಬೋದು. ಆ್ಯಂಡ್ ಇಲ್ಲಿ ಸಪ್ರೇಟಾಗಿ ಟ್ರೇ ಕೊಟ್ಟಿದ್ದಾರೆ, ಮೇ ಬಿ ಮೊಬೈಲ್ ಇಡೋದಕ್ಕೆ ಅಂತ ಅನ್ಕೊಂತೀನಿ. ಅದನ್ನು ಬಿಟ್ಟರೆ ಈ ಕಡೆ ಕೂರುವಂಥವ್ರಿಗೆ, ಕೋ ಡ್ರೈವರ್ಗೆ ಒಂದು ಕೊಲಾಪ್ಸಿಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸನ್ವೈಸರ್, ಅದಕ್ಕೆ ಒಂದು ವ್ಯಾನಿಟಿ ಮಿರರ್ ಇದೆ. ಲೈಟ್ ಕೂಡ ಕೊಟ್ಟಿದ್ದಾರೆ. ಇದು ಎಕ್ಸ್ಟೆಂಡ್ ಆಗುತ್ತಾ? ಇಲ್ಲ, ಆ ಥರ ಆಪ್ಷನ್ ಕೊಟ್ಟಿಲ್ಲ. ಆ್ಯಂಡ್ ಈ ಕಡೆ ಸನ್ವೈಸರ್ನಲ್ಲಿ ಓಕೆ, ಟೆಂಪ್ರರಿ ರಿಜಿಸ್ಟ್ರೇಷನ್ ಏನಿದೆ, ಹಾಂ ಹಾಂ ಅದನ್ನ ಹಾಕಿದ್ದಾರೆ. ಬಟ್ ಇದರಲ್ಲಿ ಯಾವುದೇ ಮಿರರು ಬರೋದಿಲ್ಲ, ಟಿಕೆಟ್ ಹೋಲ್ಡರ್ ಕೂಡ ಕೊಟ್ಟಿಲ್ಲ. ಇಲ್ಲಿ ಆಟೋ ಡಿಮಿಂಗ್ IRVM ಕೊಟ್ಟಿದ್ದಾರೆ. ಇನ್ಸೈಡ್ ರೇರ್ ವ್ಯೂ ಮಿರರ್, ಅದನ್ನು ಆನ್ ಆಫ್ ಕೂಡ ಮಾಡ್ಬೋದು. ಸೊ ಈಗ ನಾವು ರೀಸೆಂಟಾಗಿ ಒಂದು ಕಾರ್ದು ರಿವ್ಯೂ ಮಾಡಿದ್ವಿ, ಅದರಲ್ಲಿ ನೀವು ನೋಡಿದ್ರೆ ಅನ್ಕೊಂತೀನಿ. IRVM ಏನಿದೆ, ಈ IRVM ಕೊಟ್ಟಿದ್ದಾರೆ. ಈ ಗಾಡಿನ ನನ್ನ ಪ್ರಕಾರ ಇನ್ನೊಂದು 2 ವರ್ಷ ಹೋಗೋದ್ರೊಳಗೆ ಅಪ್ಡೇಟ್ಸ್ ಏನೆಲ್ಲ ಬರುತ್ತೆ, ಅವಾಗ ಈ ಗಾಡಿಲೂ ಈ IRVM ಕೊಟ್ಬಿಟ್ಟು ಡ್ಯಾಶ್ ಕ್ಯಾಮ್ ಕೊಡ್ತಾರೆ. ಅದರಲ್ಲೂ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಒಂದು ಇಲ್ಲಿ ಮೈಕ್ನ ಪ್ಲೇಸ್ಮೆಂಟ್ ಇದೆ. ಜೊತೆಗೆ ಸನ್ ರೂಫ್ನ ಆಪರೇಟ್ ಮಾಡೋದಕ್ಕೆ ಬಟನ್ಸ್ ಇದೆ. ಆ್ಯಂಡ್ ರೀಡಿಂಗ್ ಲ್ಯಾಂಪ್ ಏನಿದೆ, ಅದನ್ನು ಆನ್ ಆಫ್ ಮಾಡೋದಕ್ಕೆ ಬಟನ್ಸ್. ಸನ್ ರೂಫ್ ನೋಡಿ, ಈ ಗಾಡಿಲೂ ಪ್ಯಾನೋರಾಮಿಕ್ ಸನ್ ರೂಫ್ ಕೊಟ್ಬಿಟ್ಟಿದ್ದಾರೆ ಎ ವೇರಿಯಂಟ್ನಲ್ಲಿ. ಅದೇ ನೀವೇನಾದರೂ ಎಮ್ಗೆ ಹೋಗ್ತೀರಾ ಅಂದರೆ ಸಿಂಗಲ್ ಪೇನ್ ಸಿಗುತ್ತೆ. ಈ ಪ್ಯಾನೋರಾಮಿಕ್ ಸನ್ ರೂಫ್ ಎಷ್ಟು ದೊಡ್ಡದಾಗಿದೆ ನೋಡಿ. ಜನಗಳು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಂದು ಬ್ರ್ಯಾಂಡ್ ಅವರು ಪ್ರತಿಯೊಂದು ವೇರಿಯಂಟ್ನಲ್ಲಿ ಎಸ್ ಅಂತ ಕೊಡ್ತಾರೆ, ಸನ್ ರೂಫ್ ವೇರಿಯಂಟ್ ಅಂತ. ಆ ಥರ ಇದರಲ್ಲೂ ಪ್ಯಾನೋರಾಮಿಕ್ ಸನ್ ರೂಫ್ ಕೊಡ್ತಾ ಇದ್ದಾರೆ. ನಿಮಗೆ ಅವಶ್ಯಕತೆ ಇದ್ದರೆ ಸನ್ ರೂಫ್ ಇರುವಂಥ ವೇರಿಯಂಟ್ನ ತಗೊಳ್ಳಿ. ಇನ್ನು ಈ 3XOನಲ್ಲಿರುವಂಥ ಸನ್ ರೂಫ್ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಆಲ್ಮೋಸ್ಟ್ ನಿಮ್ಗೆ ಏನು ಸಿಂಗಲ್ ಪೇನ್ ಸನ್ ರೂಫ್ ಬರ್ತಿತ್ತು, ಅಷ್ಟೇ ಓಪನ್ ಆಗುತ್ತೆ. ಇದೇನು ಪೂರ್ತಿ ಹಿಂದೆ ತನಕ ಓಪನ್ ಆಗೋದಿಲ್ಲ. ಬಟ್ ಗ್ಲಾಸ್ ಏರಿಯಾ ಜಾಸ್ತಿ ಸಿಗುತ್ತೆ. ಜಸ್ಟ್ ನೀವು ಕರ್ಟೈನ್ ಓಪನ್ ಮಾಡ್ಕೊಂಡ್ರೆ ಸಾಕು, ಮೇಲೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಮಲೆನಾಡು ಸೈಡ್ ಟ್ರಿಪ್ ಹೋದಾಗ ಅಥವಾ ನಮ್ಮ ದಾಂಡೇಲಿ ಸೈಡ್ ಟ್ರಿಪ್ ಹೋದಾಗ ಆರಾಮಾಗಿ ಚಿಲ್ ಮಾಡ್ಕೊಂಡು ಹೋಗ್ಬೋದು. ಡ್ರೈವರ್ ಅಲ್ಲ, ಆ ಕಡೆ ಈ ಕಡೆ ಕುಂತಿರೋಂಥವ್ರು. ಸೊ ಇಷ್ಟು Mahindra 3XO Rev ಎಕ್ಸ್ನ ಬಗ್ಗೆ. ಸೊ ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ, 100% ತಿಳಿಸ್ತೀನಿ. ಈಗ ಆಲ್ಮೋಸ್ಟ್ ಈವೆಂಟ್ನ ವೈಂಡ್ ಅಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಈ ರಿವ್ಯೂನ ಮುಗಿಸ್ಬೇಕಾಯಿತು. ಆ್ಯಂಡ್ ಈ ಗಾಡಿಯ ಪ್ರೈಸ್ ಆಗಿರ್ಬೋದು ಅಥವಾ ಏನೇ ಆಗಿರಲಿ, ಲೋನ್ ಡೀಟೇಲ್ಸ್ ಏನೇ ಬೇಕಿದ್ರು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿದ್ರೆ ನಾನು ತಿಳಿಸ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಪೇಜಸ್ ಇದೆ, ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ ಬಾಯ್.